ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ನದಾಫ ಪಿಂಜಾರ ಸಮಾಜವು ಅಲ್ಪಸಂಖ್ಯಾತರಾಗಿದ್ದರೂ ಸೌಲಭ್ಯಗಳಿಂದ ವಂಚಿತರಾಗಿ ಉಳಿದಿದ್ದೇವೆ. ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದೇವೆ. ಆದ್ದರಿಂದ ನದಾಫ ಪಿಂಜಾರ ಸಮಾಜದ ಅಭಿವೃದ್ಧಿಗೆ ಅಲ್ಪಸಂಖ್ಯಾತರಿಗೆ ಮೀಸಲಿಟ್ಟ ಅನುದಾನದಲ್ಲಿ 30%ರಷ್ಟು ಅನುದಾನ ಒದಗಿಸಬೇಕು ಎಂದು ನದಾಫ ಪಿಂಜಾರ ಸಮಾಜದ ಜಿಲ್ಲಾಧ್ಯಕ್ಷ ಎಂಬಿ ನದಾಫ ಆಗ್ರಹ ಮಾಡಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನದಾಫ ಪಿಂಜಾರ್ನ ಸಮಾಜದ ಪ್ರತ್ಯೇಕ ನಿಗಮ ಸ್ಥಾಪನೆ ಮಾಡುವುದು ಅಲ್ಲದೆ ಪ್ರವರ್ಗ 1ರಲ್ಲಿ ಪ್ರತ್ಯೇಕ 30%ರಷ್ಟು ಮೀಸಲಾತಿ ಒದಗಿಸಬೇಕು. ಮುಂಬರುವ ಬಜೆಟ್ನಲ್ಲಿ ನಮ್ಮ ಸಮಾಜದ ನಿಗಮ ಮಂಡಳಿಗೆ
ಮಕ್ಕಳಿಗೆ, ನಮ್ಮ ಬಂಧುಗಳಿಗೆ, ನಮ್ಮ ಹಿರಿಯರಿಗೆ, ರೈತರಿಗೆ. ನಾವು ರೈತರು ಇಲ್ಲ, ನಾವು ಮೂಲ ಕಸುಬು ನಮ್ಮದು ಹಗ್ಗ, ಗಾದಿ ನೇಯೋದು, ಆಮೇಲೆ ಉಣ್ಣೆ ನೇಯೋದು ನಮ್ಮ ಮೂಲ ಕಸುಬಾಗಿವು. ಈಗ ಆಧುನೀಕರಣ ಬಂದಿದ್ದರಿಂದ ಎಲ್ಲ ರೆಡಿಮೇಡ್ ಗಾದಿ ಅವೆಲ್ಲ ಬರಕತ್ತಿಂದಾಗ ನಮ್ಗೆ ಕೈಗಾರಿಕೋದ್ಯಮಗಳಿಗೆ ನಮ್ಗೆ ಲುಕ್ಸಾನ್ ಆಗೈತಿ. ನಾವೆಲ್ಲ ಅಲೆಮಾರಿಗಳು. ಊರು ಊರು ಹೊತ್ತು ನಮ್ಮ ಹಿರಿಯರೆಲ್ಲ ಸಾಕಷ್ಟು ನಮ್ಮನ್ನು ಜೀವನೋಪಾಯ ಮಾಡಿದ್ದಾರೆ. ಎಲ್ಲೇ ಒಬ್ಬರಿಬ್ಬರು ನಮ್ಮನ್ನು ಏನು ಮಾಡಿದ್ದಾರೆ, ಒಳ್ಳೆ ಗೌಡ್ರು ಇದ್ದಾರೆ, ಆಮೇಲೆ ಕುಲಕರ್ಣಿ ಅವರು ನಮ್ಗೆ ಎಲ್ಲೇ ಸ್ವಲ್ಪ ಸ್ವಲ್ಪ ಜಮೀನು ಕೊಟ್ಟು ತಾವು ಇಲ್ಲೇ ಇರಿ ನಮ್ಮ ಊರಾಗ ಅಂತೇಳಿ ದೊಡ್ಡ ದೊಡ್ಡ ಊರಿದ್ದಲ್ಲಿ ಅಲ್ಲೇ ಹಗ್ಗ ನೇಯ್ಕೊಂತ, ಅಲ್ಲೇ ನಾವು ಗಾದಿ ಮಾಡ್ಕೊಂತ ಅದೇ ಊರಿನಲ್ಲಿ ವಾಸವಾಗಿ ಉಳ್ಕೊಂಡಂಥದ್ದು ಕೆಲವೊಂದಿಷ್ಟು ಸಂಗತಿಗಳನ್ನು ಇದಾವು. ಆಮೇಲೆ ನಮ್ಮ ಆಚಾರ ವಿಚಾರಣೆ ಬಂದಾಗ ನಾವು ಧರ್ಮ ಪಾಲನೆ ಮಾಡೋದು ಮುಸ್ಲಿಮರೇ ಆಚರಣೆ ಮಾಡೋದು. ಹಂಗಂತೇಳಿ ನಾವು ಧರ್ಮ ಪಾಲನೆ ಅದನ್ನು ಮಾಡ್ತೀವಿ. ಹೊಳ್ಳಿ ನಾವು ಅಲ್ಲಿ ಏನಾರ ಏನು ದುರ್ಗಾದೇವಿದು, ದ್ಯಾಮವ್ವಂದು ಅಥವಾ ಏನು ಈಶ್ವರ ದೇವಸ್ಥಾನದ್ದು ಮತ್ತೇನಾರ ಬಂದಾಗ ನಮ್ಮದು ಪಾಲಲ್ಲಿ ಇರ್ತೈತಿ ಅಂದ್ರೆ ನಾವು ಅದನ್ನು ಸೇವೆ ಮಾಡ್ತೀವಿ. ಅವ್ರ ಕುಟಾಗನೂ ಇರ್ತೀವಿ. ಎಲ್ಲ ಸಮಾಜಗಳಾಗನ ಗುರ್ತಿಸ್ಕೊಂಡೇವಿ. ನಾವು ಗುರ್ತಿಸ್ಕೊಂಡ್ರೆ ನಾವು ಹೆಂಗದೇವಿ ಅಂತಂದ್ರೆ ಇನ್ನೂವರೆಗೆ ನಾವು ಸೇವಕರಾಗೇ ಉಳ್ಕೊಂಡೇವಿ. ಅದಕ್ಕೆ ನಮ್ಮನ್ನ ಸರ್ಕಾರ ನಮ್ಮ ಕಡೆಯಿಂದ ದುಡ್ಡು ಹಾಕಿ ಎತ್ಕೊಳಕ್ಕೆ ಯಾರು ನಮ್ಮ ಕಡೆ.